ವೀಕ್ಷಕರೇ, ನಮಸ್ಕಾರಗಳು. ನಾಳೆ ಏಪ್ರಿಲ್ 27ರಂದು ಟಾಟಾ ಐಪಿಎಲ್ ಆವೃತ್ತಿಯ 46ನೇ ಪಂದ್ಯದಲ್ಲಿ ಡಿಸಿ ಹಾಗೂ ಆರ್ಸಿಬಿ ತಂಡವು ಹೈ ವೋಲ್ಟೇಜ್ ಪಂದ್ಯದಲ್ಲಿ ಎದುರಾಗುತ್ತಿವೆ. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ಆರ್ಸಿಬಿ ತಂಡವು ಗೆಲ್ಲುತ್ತದೆ ಅಂದರೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹೌದು, ಆರ್ಸಿಬಿ ಫ್ಯಾನ್ಸ್ಗಳಿಂದ ಈ ವಿಡಿಯೋಗೆ 300 ಲೈಕ್ಸ್ಗಳನ್ನು ವ್ಯಕ್ತಪಡಿಸುತ್ತಿದ್ದೇವೆ. ಹಾಗೆ ವೀಕ್ಷಕರೇ, ವಿರಾಟ್ ಕೊಹ್ಲಿ ಅವರು ಕೆಎಲ್ ರಾಹುಲ್ ಅವರ ವಿರುದ್ಧ ಸೇಡನ್ನು ತೀರಿಸಿಕೊಳ್ಳುತ್ತಾರೆ ಅಂದರೆ ಎಸ್ ಎಂದು ಟೈಪ್ನ ಮಾಡಿ. ಹಾಗೆ ಕೆಎಲ್ ರಾಹುಲ್ ಅವರು ಮತ್ತೆ ಸೇಡನ್ನು ತೀರಿಸಿಕೊಳ್ಳುತ್ತಾರೆ ಎಂದರೆ ನೋ ಎಂದು ಟೈಪ್ನ ಮಾಡುವ ಮೂಲಕ ನಿಮ್ಮ ಅತ್ಯಮೂಲ್ಯವಾದ ಕಮೆಂಟ್ಸ್ಗಳನ್ನು ತಿಳಿಸಿ. ಹಾಗೆ ವೀಕ್ಷಕರೇ, ನಮ್ಮಿಂದ ನಿಮಗೊಂದು ಪುಟ್ಟ ಪ್ರಶ್ನೆ. ಆರ್ಸಿಬಿ ವಿರುದ್ಧದ ಹಿಂದಿನ ಪಂದ್ಯದಲ್ಲಿ ಕೆಎಲ್ ರಾಹುಲ್ ಅವರು ಎಷ್ಟು ರನ್ಸ್ಗಳನ್ನು ಬಾರಿಸಿದ್ದಾರೆ ಎಂದು ಕಾಮೆಂಟ್ ಮಾಡಬಹುದು. ಹೌದು, ನೀವು ಮಾಡುವ ಪ್ರತಿಯೊಂದು ಕಾಮೆಂಟ್ಸ್ ಹಾಗೂ ಲೈಕ್ಸ್ಗಳು ಇಲ್ಲಿ ಮಹತ್ವದ್ದಾಗಿರುತ್ತವೆ. ಮತ್ತು ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು ವೀಕ್ಷಕರೇ, ನಾಳೆ ಡಿಸಿ ಹಾಗೂ ಆರ್ಸಿಬಿ ತಂಡವು ಅರುಣ್ ಜೇಟ್ಲಿ ಕ್ರೀಡಾಂಗಣದಲ್ಲಿ ಎದುರಾಗುತ್ತಿವೆ. ಇನ್ನು ವೀಕ್ಷಕರೇ, ಈ ಒಂದು ಹೈ ವೋಲ್ಟೇಜ್ ಪಂದ್ಯಕ್ಕಾಗಿ ಇದೀಗ ಕೌಂಟ್ ಡೌನ್ ಶುರುವಾಗಿದೆ. ಹೌದು, ಈಗಾಗಲೇ ಆರ್ಸಿಬಿ ತಂಡವು ಹಿಂದೆ ಆಡಿದ ಎರಡು ಪಂದ್ಯಗಳಲ್ಲಿ ಸತತವಾಗಿ ಗೆದ್ದುಕೊಂಡಿರುವ ಕಾರಣ ಆರ್ಸಿಬಿ ತಂಡವು ನಾಳೆಯ ಪಂದ್ಯದಲ್ಲೂ ಕೂಡ ಗೆಲ್ಲುವ ತವಕದಲ್ಲಿದೆ. ಇತ್ತ ವೀಕ್ಷಕರೇ, ಡಿಸಿ ತಂಡವು ಕೂಡ ಈ ಒಂದು ಪಂದ್ಯವನ್ನು ಗೆದ್ದುಕೊಂಡು ಅಂಕಪಟ್ಟಿಯಲ್ಲಿ ಮೊದಲ ಸ್ಥಾನವನ್ನು ಪಡೆದುಕೊಳ್ಳುವ ಲೆಕ್ಕಾಚಾರದಲ್ಲಿದ್ದರೆ, ಇತ್ತ ವಿರಾಟ್ ಕೊಹ್ಲಿ ಅವರು ಈ ಒಂದು ಪಂದ್ಯವನ್ನು ಗೆದ್ದುಕೊಂಡು ಸೇಡನ್ನು ತೀರಿಸಿಕೊಳ್ಳುವ ತವಕದಲ್ಲಿದ್ದಾರೆ. ಹೌದು, ಈ ಒಂದು ಪಂದ್ಯಕ್ಕಿಂತ ಮುಂಚಿತವಾಗಿ ಇದೀಗ ಡಿಸಿ ತಂಡದ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಆಗಿದ್ದ ಕೆಎಲ್ ರಾಹುಲ್ ಅವರು ಇಂದು ಬೆಳಿಗ್ಗೆ ಪ್ರೆಸ್ ಕಾನ್ಫರೆನ್ಸಲ್ಲಿ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ವೀಕ್ಷಕರೇ, ಕೆಎಲ್ ರಾಹುಲ್ ಅವರು ಹೇಳಿದ್ದು, ಸರ್ ನೋಡಿ, ನಾಳೆಯ ಪಂದ್ಯದಲ್ಲಿ ಈ ದೈತ್ಯನು ಆಡಿದ್ರೆ ನಮ್ಮ ಕತೆ ಅಷ್ಟೇ. ಹೌದು, ಬ್ಯಾಟಿಂಗ್ನಲ್ಲಿ ಇದೀಗ ಈತನು ಅಬ್ಬರಿಸುತ್ತಿದ್ದಾನೆ ಮತ್ತು ಈತನ ವಿರುದ್ಧ ನಾವು ಸಾಕಷ್ಟು ಪ್ಲ್ಯಾನ್ಗಳನ್ನು ಮಾಡಿಕೊಂಡು ಆಡಬೇಕಾಗುತ್ತದೆ ಮತ್ತು ಇವನನ್ನು ನೋಡಿದರೆ ನಮಗೆ ತುಂಬ ಭಯವಾಗುತ್ತದೆ. ಹೌದು, ಇವನ ವಿರುದ್ಧ ಕೆಲವೊಂದಿಷ್ಟು ಸ್ಟ್ರಾಟಜಿಗಳನ್ನು ಮಾಡಿಕೊಂಡು ನಾವು ಆಡಬೇಕಾಗುತ್ತದೆ. ಹೌದು ಸರ್, ಈತನು ಬೇರೆ ಯಾರೂ ಅಲ್ಲ, ಫಿಲಿಪ್ ಸಾಲ್ಟ. ಹೌದು, ಹಿಂದಿನ ಪಂದ್ಯದಲ್ಲೂ ಕೂಡ ಅಬ್ಬರದ ಬ್ಯಾಟಿಂಗ್ ಮಾಡಿದ್ದನು. ಆದರೆ ವಿರಾಟ್ ಕೊಹ್ಲಿ ಅವರು ಮಾಡಿದ ಒಂದು ಸಣ್ಣ ತಪ್ಪಿನಿಂದ ರನ್ಔಟ್ಗೆ ಬಲಿಯಾದನು. ಆದರೆ ಆ ಒಂದು ಪಂದ್ಯದಲ್ಲಿ ಈತನನ್ನು ರನ್ಔಟ್ ಆಗದಿದ್ದರೆ ಆರ್ಸಿಬಿ ತಂಡವು 100% ಗೆಲ್ಲುತ್ತಿತ್ತು. ಆದರೆ ಇದೀಗ ಇವನ ವಿರುದ್ಧ ನಾವು ಸಾಕಷ್ಟು ಪ್ಲ್ಯಾನ್ಗಳನ್ನು ಮಾಡಿಕೊಳ್ಳಬೇಕು. ಹೌದು, ವಿರಾಟ್ ಕೊಹ್ಲಿ ಹಾಗೂ ಫಿಲಿಪ್ ಸಾಲ್ಟ್ ಅವರ ಜೋಡಿಯು ಉತ್ತಮವಾಗಿ ಕಾಣುತ್ತಿದೆ ಮತ್ತು ಎಲ್ಲ ಪಂದ್ಯಗಳಲ್ಲಿ ಉತ್ತಮವಾದ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ. ಹೌದು, ಈ ಜೋಡಿಗಳ ವಿರುದ್ಧ ನಾವು ಒಂದಿಷ್ಟು ಪ್ಲ್ಯಾನ್ಗಳನ್ನು ಮಾಡಿಕೊಂಡು ನಾಳೆಯ ಪಂದ್ಯದಲ್ಲಿ ಆಡುತ್ತೇವೆ. ಹೌದು, ನಾಳೆಯ ಪಂದ್ಯವು ಕೂಡ ಹೈ ವೋಲ್ಟೇಜ್ನಿಂದ ಕೂಡಿರಲಿದೆ ಎಂದು ಕೆಎಲ್ ರಾಹುಲ್ ಅವರು ಇಂದು ಬೆಳಿಗ್ಗೆ ಪ್ರೆಸ್ ಕಾನ್ಫರೆನ್ಸಲ್ಲಿ ಸ್ಫೋಟಕ ಹೇಳಿಕೆ ಕೊಟ್ಟರು. ವೀಕ್ಷಕರೇ, ನೋಡಿದಿರಲ್ಲ ಕನ್ನಡಿಗನಾಗಿರುವ ಕೆಎಲ್ ರಾಹುಲ್ ಅವರು ಹೇಳಿದ್ದು. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thanks for watching.